ಭಾರತ್ ಮಾತಾ ಕಿ, ಗೋ ಮಾತಾ ಕಿ, ಭೂ ಮಾತಾ ಕಿ, ಭಗವಾನ್ ಬಲರಾಮ ಕಿ. ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್. ರೈತ ಉಳಿದರೆ, ರೈತ ಉಳಿದರೆ, ರೈತ ಉಳಿದರೆ, ರೈತ ಉಳಿದರೆ ನಾವೆಲ್ಲ ರೈತರು. ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಭಾರತ್ ಮಾತಾ ಕಿ, ಗೋ ಮಾತಾ ಕಿ, ಭೂ ಮಾತಾ ಕಿ, ಭಗವಾನ್ ಬಲರಾಮ ಕಿ. ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್. ರೈತ ಶಕ್ತಿ, ರೈತ ಶಕ್ತಿ, ರೈತ ಉಳಿದರೆ, ರೈತ ಉಳಿದರೆ.
ಬಂಡಳ್ಳಿ ಭಾರತೀಯ ಕಿಸಾನ್ ಸಂಘಕ್ಕೆ, ಬಂಡಳ್ಳಿ ಭಾರತೀಯ ಕಿಸಾನ್ ಸಂಘಕ್ಕೆ, ಬಂಡಳ್ಳಿ ಮಾತಾಗೆ.
गंगा माता के, भू माता के, बलराम भगवान के, भगवान बलराम के। भारतीय किसान संघ जिंदाबाद, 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 जिंदाबाद,
भारतीय किसान संघ जिंदाबाद,
जिंदाबाद।
ನಮ್ಮ ಸಂಘದ ಸಂಸ್ಥಾಪಕರಾದ ಚರಂಜೀವಿ ಅವರಿಗೆ, ನಮ್ಮ ಸಂಘದ ಸಂಸ್ಥಾಪಕ ಚರಂಜೀವಿ ಅವರಿಗೆ. ಜಿಂದಾಬಾದ್, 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 ಜಿಂದಾಬಾದ್.
ಈಗಾಗಲೇ ಅನೇಕ ಕಾರ್ಯಕ್ರಮಗಳು ನಡೆದಿವೆ. ನಾಮಫಲಕ ಉದ್ಘಾಟನೆ ಆಗಿದೆ ಬಂಡಳ್ಳಿ ಗ್ರಾಮದಲ್ಲಿ, ಮತ್ತೆ ಗೋಪೂಜೆ, ನಂತರ ಭೂಮಿ ಪೂಜೆ ಎಲ್ಲನೂ ಕೂಡ ಮುಗಿಸಿದ್ದೀವಿ.
ಸಂಘಕ್ಕೆ,
ಯೋಗಿ ರೈತ
ಸಮಿತಿಗೆ.
ಎಲ್ಲರೂ ಇಲ್ಲೇ ಕೂತ್ಕೋಬೇಕು. ಶಿಸ್ತಿನ ಸಿಪಾಯಿಗಳು ಇರಬೇಕು.
ದೇಶದಲ್ಲಿ ಯಾವುದಾದ್ರೂ ಒಂದು ಸಂಘಟನೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಕೋಲ್ಕತ್ತಾದಿಂದ ಗುಜರಾತ್ವರೆಗೆ ರೈತ ಸಂಘಟನೆ ಇದೆ ಅಂತ ಹೇಳಿದ್ರೆ ಯಾವ್ದದು? ಭಾರತೀಯ ಕಿಸಾನ್ ಸಂಘ. ದೇಶದಲ್ಲೇ ಅತಿ ಹೆಚ್ಚು ಗ್ರಾಮ ಸಮಿತಿಗಳನ್ನ ಹೊಂದಿರತಕ್ಕಂಥ ಯಾವ್ದಾದ್ರು ಒಂದು ರೈತ ಸಂಘಟನೆ ಇದ್ರೆ ಯಾವ್ದದು? ದೇಶದಲ್ಲೇ ಅತ್ಯಂತ ಹೆಚ್ಚು ಸದಸ್ಯತ್ವವನ್ನು ಹೊಂದಿರತಕ್ಕಂಥ ಯಾವ್ದಾದ್ರು ಒಂದು ರೈತ ಸಂಘಟನೆ ಇದೆ ಅಂದ್ರೆ ಯಾವ್ದು? ಭಾರತೀಯ ಕಿಸಾನ್ ಸಂಘ 1979 ಮಾರ್ಚ್ 4ನೇ ತಾರೀಕು ರಾಜಸ್ಥಾನದ ಕೋಟಾದಲ್ಲಿ ಸ್ಥಾಪನೆ ಆಯಿತು. ಶ್ರೀಯುತ ದತ್ತೋಪಂತ ಠೇಂಗಡಿಯವರು ನಮ್ಮ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು. ಸಂಸ್ಥೆಯ ಸ್ಥಾಪನೆಯ ಉದ್ದೇಶ ರೈತನ ಸಬಲೀಕರಣ.
ರೈತ ಒಗ್ಗೂಡಿದ್ರೆ ಮಾತ್ರ ರೈತನ ಆರ್ಥಿಕ ಅಭಿವೃದ್ಧಿ, ಸಬಲೀಕರಣ, ದೇಶದಲ್ಲಿ ನ್ಯಾಯ ಸಿಗಬೇಕು ಅಂತಂದ್ರೆ ರೈತ ಏನಾಗಬೇಕು? ಒಗ್ಗಟ್ಟಾಗ್ಲೇಬೇಕು ಅನ್ನುವಂಥ ಉದ್ದೇಶದಿಂದ ರೈತ ಸಂಘಟನೆ 7 ವರ್ಷ ಆಯ್ತು. ಸಂಘಟನೆ ಪ್ರಾರಂಭ ಆಗಿ ಎಷ್ಟು ವರ್ಷ ಆಯ್ತು? 47 ವರ್ಷ ಆಯ್ತು. ಸಂಘಟನೆ ಪ್ರಾರಂಭದ 10 ವರ್ಷದಲ್ಲಿ ಎಲ್ಲ ರಾಜ್ಯಗಳನ್ನು ತಲುಪ್ತು. ತದನಂತರ 10 ವರ್ಷಗಳಲ್ಲಿ ಎಲ್ಲ ಜಿಲ್ಲೆಗಳನ್ನು ತಲುಪ್ತು. ತದನಂತರ 10 ವರ್ಷಗಳಲ್ಲಿ ಎಲ್ಲ ತಾಲೂಕುಗಳನ್ನು ತಲುಪ್ತು. ಈಗ ಎಲ್ಲ ಗ್ರಾಮ ಸಮಿತಿಗಳನ್ನ ತಲುಪುವಲ್ಲಿ ಭಾರತೀಯ ಕಿಸಾನ್ ಸಂಘ ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ. ಅದು ನಾವೆಲ್ಲರೂ ಕೂಡ ಅಭಿನಂದನೆ ಮತ್ತೆ ಸ್ವಾಗತ ಮತ್ತೆ ಸಂತೋಷ ಪಡ್ತಕ್ಕಂಥ ಒಂದು ವಿಷಯ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ ಬಂಧುಗಳೇ, ಮೊನ್ನೆ ಅಷ್ಟೇ ಬಜೆಟ್ ಆಯ್ತು. ಏನಾಯ್ತು?
ಬಜೆಟ್
ಬಜೆಟ್ ಆಯ್ತು. ಎಷ್ಟು ಲಕ್ಷ ಕೋಟಿ ಬಜೆಟ್?
4 ಲಕ್ಷ.
4 ಲಕ್ಷ ಚಿಲ್ಲರೆ ಕೋಟಿ ಬಜೆಟ್.
ಹೌದು,
ಬಜೆಟ್ ಅಲ್ಲಿ ನಮ್ಗೆ ಸಿಕ್ತು ರೈತರಿಗೆ?
ಹೇಳಬಾರದಷ್ಟು, ಹೇಳಬಾರದಷ್ಟು, ಕೇಳಬಾರದಷ್ಟಲ್ಲ, ಹೇಳಬಾರದಷ್ಟು.
ಅಲ್ಲ, ಯಾಕೆ ಅಂತ ಹೇಳಿದ್ರೆ ನಾವು ರಾಜ್ಯದಲ್ಲಿ ಎಷ್ಟು ಪರ್ಸೆಂಟ್ ಇದೀವಿ ನಾವು ರೈತರು? ಎಷ್ಟು ಪರ್ಸೆಂಟ್ ಇದೀವಿ ರೈತರು? 70% ರೈತರಿದ್ದೀವಿ ನಾವು. ಎಷ್ಟು ಪರ್ಸೆಂಟ್?
70.
70% ರೈತರಿದ್ದೀವಿ. ನಮಗೆ ಕೊನೆ ಪಕ್ಷ ಬಜೆಟ್ ಅಲ್ಲಿ 7 4 28 ಅಂದ್ರೆ 2,80,000 ಕೋಟಿ ಸಿಗಬೇಕಾಯ್ತು. ಅದು ಸಿಕ್ಕಿರೋದೆಷ್ಟು? 7,00,146 ಕೋಟಿ ಕೃಷಿ ಇಲಾಖೆ ಕೊಟ್ಟಿರೋದು ರೈತರಿಗೆಲ್ಲ ನೇರವಾಗಿ.
ಕೃಷಿ
ಯಾಕೆ? ಕೃಷಿ ಇಲಾಖೆಗೆ. ಅದರಲ್ಲಿ ಕೃಷಿ ಇಲಾಖೆ ಮತ್ತೆ ತೋಟಗಾರಿಕೆ ಇಲಾಖೆಯ ಎಲ್ಲ ಸಿಬ್ಬಂದಿಗಳ ಖರ್ಚು, ವೆಚ್ಚ, ಸಂಬಳ, TA, DA, ಅವರ ಆಫೀಸ್ ಮೇಂಟೆನೆನ್ಸ್ ಇವೆಲ್ಲವನ್ನು ಕಳ್ಕೊಂಡು ರೈತರಿಗೆ ಸಿಗ್ತಾ ಇರ್ಬೋದು.
ಖರ್ಚು ವೆಚ್ಚ ಒಂದು 5-6% ಅನ್ಸುತ್ತೆ.
ಖಂಡಿತ ಎಷ್ಟು ಅಂತಂದ್ರೆ ಹೇಳ್ಕೊಳ್ಳಿಕ್ಕೆ ನಮ್ಗೆ ನಾಚಿಕೆ ಆಯ್ತದೆ. ಯಾಕೆ ಅಂತಂದ್ರೆ ಯಾವುದೇ ಸರ್ಕಾರಗಳು ರೈತನನ್ನ ಕಡೆಗಾಣಿಸ್ತಾ ಇದ್ದಾವೆ. ಈ ಸರ್ಕಾರ ಆ ಸರ್ಕಾರ ಅಂತಲ್ಲ, ಆದ್ರೆ ಈ ಸರ್ಕಾರ ಅದನ್ನೆಲ್ಲವನ್ನು ಮೀರಿಸುವ ರೀತಿಯಲ್ಲಿ ಹೆಚ್ಚು ರೀತಿಯಲ್ಲಿ ರೈತರನ್ನ ಕಡೆಗಾಣಿಸಿದೆ ಅನ್ನತಕ್ಕಂಥದ್ರಲ್ಲಿ ಸಂದೇಹ ಇಲ್ಲ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೃಷಿ ಸಮ್ಮಾನ ಯೋಜನೆ ಅಂತೇಳಿ ರೈತರ ಅಕೌಂಟ್ಗೆ ನೇರವಾಗಿ ಬರ್ತಿತ್ತು 4,000. ಬರ್ತಾ ಇದೆಯಾ ಈಗ?
ಇಲ್ಲ ಸ್ವಾಮಿ, ಇಲ್ಲ,
ಕಿತ್ಕಂತು. ಅಕ್ರಮ ಸಕ್ರಮ ಯೋಜನೆಯಲ್ಲಿ 23,000 ರೈತ ಕಟ್ಬಿಟ್ರೆ ಇಲಾಖೆ ವತಿಯಿಂದ ಸಂಪೂರ್ಣವಾಗಿ TC, ತಂತಿ, ಕಂಬ, ಆಳು ಕಾಳಿನ ಕೂಲಿ ಎಲ್ಲವನ್ನು ಇಲಾಖೆ ಮತ್ತೆ ಸರ್ಕಾರ ಮಾಡ್ತಿತ್ತು, ರೈತರಿಗೆ ಕೊಡ್ತಿತ್ತು. ಈಗಿದೆಯಾ ಯೋಜನೆ?
ಇಲ್ಲ,
ಇಲ್ಲ. ಹಾಲಿನ ದರ ಪ್ರತಿ ವರ್ಷ ಹಾಲಿಗೆ ತಗುಲ್ತಕ್ಕಂಥ ಖರ್ಚು ವೆಚ್ಚ ಹೆಚ್ಚಾಗುತ್ತೆ, ಕಮ್ಮಿ ಆಗುತ್ತೋ?
ಹೆಚ್ಚಾಗುತ್ತೆ.
ಆದ್ರೆ ಈ ಸರ್ಕಾರ ನಮ್ಗೇನ್ ಮಾಡಿದೆ? ಕಮ್ಮಿ ಮಾಡಿದೆ.